ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ದರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಿದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ದಾವೀದ ಬರೆದ ಕೀರ್ತನೆ ಒಂದೂರ ನಲವತ್ತೆರಡನೇ ಅಧ್ಯಾಯ ಮೂರನೇ ವಚನವಾಗಿರುತ್ತೆ ಪ್ರಿಯರೇ. ನನ್ನ ಆತ್ಮವು ಕುಂದಿ ಹೋಗಿದೆ, ನೀನೇ ನನ್ನ ಮಾರ್ಗ ಮಾರ್ಗವನ್ನು ಬಲ್ಲವನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ದಾವೀದ ಭಕ್ತರು ಹೇಳ್ತಿದ್ದಾರೆ, ನನ್ನ ಆತ್ಮವನ್ನು ಕುಂದಿ ಹೋಗಿದೆ, ನೀನೇ ನನ್ನ ಮಾರ್ಗವನ್ನು ಬಲ್ಲವನು ಎಂಬುದಾಗಿ ಪ್ರಿಯರೇ. ಪ್ರಿಯರೇ, ಅವರ ಜೀವಿತದಲ್ಲಿ ಕಷ್ಟಗಳು, ನಿಂದೆಗಳು, ಚಿಂತೆಗಳು, ಹೋರಾಟಗಳು, ಅವಮಾನ ಸ್ಥಿತಿಗಳು ಬಂದಾಗ, ಇಕ್ಕಟ್ಟಂತ ದಿನಗಳಲ್ಲಿ ಬಂದಾಗ ದೇವರಿಗೆ ಮೊರೆ ಇಡ್ತಿದ್ದಾರೆ ಪ್ರಿಯರೇ. ನನ್ನ ಆತ್ಮವನ್ನು ಕುದ್ದಿ ಹೋಗಿದೆ ತಂದೆ, ನೀನೇ ನನ್ನ ಮಾರ್ಗವನ್ನು ಬಲ್ಲಂತ ದೇವರು ಎಂಬುದಾಗಿ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮ್ಮ ವಿಶ್ವಾಸವು ನಮ್ಮ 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 ವಿಶ್ವಾಸವು ನಮ್ಮ ಎಲ್ಲ ಒಂದು ವಿಷಯದಲ್ಲಿ ದೇವರ ಮೇಲೆ ಭಯ ಭಕ್ತಿ ಉಳ್ಳವರಾಗಿರ್ಬೇಕು. ನಮ್ಮ ಕಷ್ಟಗಳು ಬಂದಿದ್ದಾಗ, ದುಃಖಗಳು ಬಂದಿದ್ದಾಗ, ಇಕ್ಕಟ್ಟಾದ ದಿನಗಳು ಬಂದಾಗ ನಾವು ದೇವರಿಗೆ ಮೊರೆಯಿಡುವಂತರಾಗಿರ್ಬೇಕು. ಅಂತ ವಿಶ್ವಾಸ ಮಕ್ಕಳಾಗಿ ನಾವು ಜೀವಿಸುವಂತಾಗಿರ್ಬೇಕು. ನಾವು ಮೊದಲನೇದಾಗಿ ದೇವರೇ ನಮ್ಮ ಪ್ರಾರ್ಥನೆ ಕೇಳು, ನಮ್ಮ ಚಿಂತೆಗಳೆಲ್ಲ ನಿನ್ನ ಮುಂದೆ ಬಿಚ್ಚಿಡ್ತಾ ಇದ್ದೀನಪ್ಪ, ನನ್ನ ಆತ್ಮವನ್ನು ನನ್ನ ಆತ್ಮವನ್ನು ಭಾರ ಹೋಗಿದೆ ಪ್ರಭಾ, ಕುಂದಿ ಹೋಗಿದಂತ ಮನಸ್ಸುಳ್ಳವರಾಗಿ ಜೀವಿಸ್ತಾ ಇದ್ದೀನಪ್ಪ, ನೀನೇ ನನ್ನ ಮಾರ್ಗವನ್ನು ಬಲ್ಲಂತ ದೇವರು, ನನ್ನ ಮಾರ್ಗವನ್ನು ತಿಳಿದಂತ ದೇವರಾಗಿದೆಯಪ್ಪ ನೀವು ಅಂಥೇಳಿ ನಮ್ಮ ಚಿಂತೆಗಳು, ನಮ್ಮ ಕಷ್ಟಗಳು ಈ ಮುಂಜಾನೆ ಸಮಯದಲ್ಲಿ ದೇವರ ಮುಂದೆ ನಾವು ಹೇಳ್ಕೊಳ್ಳುವಂತರಾಗಿರ್ಬೇಕು ಪ್ರಿಯ. ಅದೇ ರೀತಿ ದಾವೀದ ಮಹಾರಾಜರು ಇಲ್ಲಿ ಪ್ರಾರ್ಥನೆ ಮೂಲಕವಾಗಿ ದೇವರಿಗೆ ಬೇಡ್ತಿದ್ದಾರೆ, ನನ್ನ ಆತ್ಮವನ್ನು ಕುಂದಿ ಹೋಗಿದೆಯಪ್ಪ, ನನ್ನ ಮಾರ್ಗವನ್ನು ಬಲ್ಲಂತ ದೇವರು ನೀನಾಗಿದೆಯಪ್ಪ ಎಂಬುದಾಗಿ. ನಮ್ಗೆ ಎಷ್ಟೇ ಒಂದು ಆತ್ಮವನ್ನು ಬಿದ್ದು ಹೋಗಿ ನಮ್ಮ ಕಣ್ಣೀರಂಥ ದಿನಗಳಲ್ಲಿ ಕುಂದೋಗಿಂತ ನಮ್ಮ ಪರಿಸ್ಥಿತಿಗಳು, ನಮ್ಮ ಜೀವಿತದಲ್ಲಿ ಆದಂಥ ಇಕ್ಕಟ್ಟದ ದಿನಗಳಲ್ಲಿ ನಾವು ಯಾರಿಗೆ ಹೇಳ್ಕೊಂಡ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಬಂದರೂ ಸಹ ನಮ್ಮ ಆತ್ಮ ಬಲ ಹೊಂದಿಕೊಳ್ಳುವಂತ ಆಗಿರ್ಬೇಕು ಪ್ರಿಯ. ಯಾಕಂದ್ರೆ ದೇವರು ನಮ್ಮ ದುಃಖಗಳು, ನಮ್ಮ ಚಿಂತೆಗಳೆಲ್ಲ ನೋಡುವಂಥ ದೇವರ ಆತನು ಪ್ರಿಯರೇ. ಈ ಮುಂಜಾನೆ ಸಮಯ ನಾವು ಅನ್ಕೋತೀವಿ, ನಮ್ಮ ದುಃಖಗಳಿದೆ, ನಮ್ಮ ಕಷ್ಟಗಳಿದೆ, ನಮ್ಗೆ ಯಾರು ನೋಡುವಂತಾರೆ, ನಮ್ಗೆ ಯಾರು ಸಹಾಯ ಮಾಡ್ತಾರೆ ಎಂಬುದಾಗಿ ನಾವು ಬಹಳ ರೀತಿಯಾಗಿ ದುಃಖ ಪಡ್ತೀವಿ ಪ್ರಿಯರೇ. ನಾವು ಮಾಡುವುದು ಕೇವಲ ದೇವರಿಗೆ ಮೊರೆಯಿಡುವಂತರಾಗಿರ್ಬೇಕು ಪ್ರಿಯರೇ. ಆತನ ಮೊರೆಯನ್ನು ಕೇಳ್ತಾ ಇದ್ದಾರೆ, ಆತ ನಮ್ಮ ಚಿಂತೆಗಳಿಂದ ಬಿಡಿಸ್ತಾ ಇದ್ದಾರೆ.
ದುಃಖದಲ್ಲಿದ್ದಂಥ ನಮ್ಮ ಹೃದಯವನ್ನು ಹಗುರವಾಗಿ ಮಾಡುವಂಥ ದೇವರು, ಆತ ನಮ್ಮ ನೋಡುವಂಥ ದೇವರು, ಆತನ ಮಾರ್ಗಗಳೆಲ್ಲ ನೋಡುವಂಥ ದೇವರು, ನಮ್ಮ ನಡೆಗಳೆಲ್ಲ ನೋಡುವಂಥ ದೇವರು, ನಮ್ಮ ಜೀವನದಲ್ಲಿ ಏನಾಗ್ತದೆ, ಏನು ಆಗ್ಬೋದು ಎಂಬುದಾಗಿ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ಆತ ನಮ್ಮ ಜೊತೆಲಿದ್ದು ನಮ್ಮ ನಡೆಸುವಂಥ ದೇವರು ಪ್ರಿಯರೇ. ನಮ್ಗೆ ಎಂಥ ಒಂದು ಇಕ್ಕಟ್ಟಂಥ ದಿನಗಳ ಬರಲಿ, ದೇವರು ನಮ್ಮನ್ನು ಕೈ ಬಿಡುವಂಥ ದೇವರಲ್ಲ ಪ್ರಿಯರೇ. ನಾವು ಆತನಲ್ಲಿ ನಂಬಿಕೆ, ವಿಶ್ವಾಸ, ನಮ್ಮ ಮನಸ್ಸು ದೃಢವಾಗಿದ್ದು ಆತನಲ್ಲಿ ನಾವು ಪ್ರಾರ್ಥಿಸುವಂತರಾಗಿರ್ಬೇಕು. ನಾವು ಯಾವ ಮನುಷ್ಯರ ಮೇಲೆ ನಾವು ಆಧಾರಿಡುವಂತರಾಗಿರ್ಬಾರ್ದು. ಕಷ್ಟದಲ್ಲಿ, ಇಕ್ಕಟ್ಟದ ದಿನಗಳಲ್ಲಿ ನಮಗೆ ಸಹಾಯ ಮಾಡ್ತೀನಿ ಅಂದವ್ರು ಕೊನೆ ಕ್ಷಣದಲ್ಲಿ ನಮ್ಮ ಕೈ ಬಿಟ್ಟು ಹೋಗ್ಬೋದು ಪ್ರಿಯ ಮನುಷ್ಯರು. ಆದರೆ ದೇವರು ನಮ್ಮನ್ನು ಕೈ ಬಿಡುವಂಥ ದೇವರಲ್ಲ. ಆತ ನಮ್ಗೆಲ್ಲ ಪರಿಸ್ಥಿತಿಗಳಲ್ಲಿ ಆತ ನಮ್ಮ ನೋಡುವಂಥ ದೇವರು, ಆತನು ನಮ್ಮನ್ನು ನಡೆಸುವಂಥ ದೇವರು, ಆತ ನಮ್ಮನ್ನು ಕಾಪಾಡುವಂಥ ದೇವರು. ಮುಂಜಾನೆ ಸಮಯದಲ್ಲಿ ಆತ ನಮ್ಮ ಮಾರ್ಗಗಳೆಲ್ಲ ನೋಡಿ ನಮಗಿದ್ದಂಥ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ದೇವರು ತೆಗೆದು ನಮ್ಮನ್ನು ಕಾಯ್ದು ಕಾಪಾಡಿ. ಈ ಮುಂಜಾನೆ ಸಮಯದಲ್ಲಿ ನಾವು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಧೈರ್ಯ ತಂದುಕೊಳ್ಳೋಣ. ದೇವರು ನಮ್ಮ ಜೀವಿತದಲ್ಲಿ ಸಹ ಈ ವಾಗ್ದಾನ ಮುಖಾಂತರವಾಗಿ ಆತ ನಮ್ಮನ್ನು ಬಲಪಡಿಸಿ ನಮ್ಮನ್ನು ನಡೆಸುವಂಥ ದೇವರು ಪ್ರಿಯರೇ. ಆಮೇನ್. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಸ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಿರಪ್ಪ, ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ ನೀವು ನೆರವೇರಿಸ್ತಾ ಇದ್ದೀರಪ್ಪ. ಮುಂಜಾನೆ ಸಮಯ ಎಷ್ಟು ಜನರು ಜೀವಿತದಲ್ಲಿ ಪ್ರಭಾ ಇಕ್ಕಟ್ಟದ ದಿನಗಳು, ಚಿಂತೆಗಳು, ಭಾರಗಳು, ಕುಂದಿ ಹೋಗಿದಂಥ ಮನಸ್ಸುಳ್ಳರಾಗಿ ಎಷ್ಟು ಜನ ಜೀವಿಸ್ತಿದ್ರಪ್ಪ ತಂದೆ. ದೇವರು ಕಮೆಂಟ್ ಮೂಲಕವಾಗಿ ತಿಳಿಸುವಂತ ಸಹ ಅವರ ಜೀವಿತದಲ್ಲಿ ಸಹ ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಕಷ್ಟಗಳಿಂದ ಬಿಡುಗಡೆ ಮಾಡ್ರಿ, ರೋಗದಿಂದ ಬಿಡುಗಡೆ ಮಾಡ್ರಿ, ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ರಿ, ಸಾಲ ಹಿಂಸೆಯಿಂದ ಬಿಡುಗಡೆ ಮಾಡ್ತಿದ್ರಪ್ಪ. ಮುಂಜಾನೆ ಸಮಯ ಅನೇಕ ವಿಷ ಅನೇಕ ದಿವಸಗಳಿಂದ ಚಿಂತನೆಯಲ್ಲಿ ಅವ್ರ ಕೋರ್ಟ್ ಕೇಸ್ ವಿಷಯದಲ್ಲಿದ್ದಂಥ ಅವ್ರ ಜೀವಿತನು ಈ ಮುಂಜಾನೆ ಸಮಯ ಅವ್ರ ಮಾರ್ಗವನ್ನು ಬಲ್ಲಂತ ದೇವರ ಜೀ ಅವ್ರ ಚಿಂತೆಗಳೆಲ್ಲ ಬಿಡುಗಡೆ ಮಾಡುವಂಥ ದೇವರಪ್ಪ ಸ್ತೋತ್ರ ತಂದೆ ದೇವರೇ. ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ಅವ್ರ ದುಃಖದಲ್ಲಿದ್ದಂಥ ಅವರ ಪ್ರಾರ್ಥನೆ, ಅವ್ರ ಕಣ್ಣೀರು, ಅವರ ಮಾರ್ಗಗಳೆಲ್ಲ ಪ್ರಭಾ ನೋಡಿ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲ ವಿಷಯದಲ್ಲಿ ತಂದೆ ನೀವು ಅವ್ರ ಜೊತೆಲಿದ್ದು ಅವ್ರಿಗೆ ಸಹಾಯಕನಾಗಿದ್ದು ಅವರ ಮಾರ್ಗಗಳೆಲ್ಲ ಸರಳ ಮಾಡಿ ಅವರ ಜೀವಿತದಲ್ಲಿ ಪ್ರಭಾ ಒಳ್ಳೆ ಬೆಳಕಾಗಿರಿದ್ದು ನೀವು ನಡೆಸುವಂಥ ದೇವ್ರು ನೀವಾಗಿರೋ ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಕೇಳುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರಭಾ ನೀವು ಆಶ್ವಾಸ ಬಲಪಡಿಸಿ ನೀವು ನಡೆಸ್ತಿದ್ರೆ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಮತ್ತು ಎಷ್ಟು ಜನರು ಹೊಸೊಬ್ರು ಈ ವಿಡಿಯೋ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ವಿಡಿಯೋ ಕಂಟಿನ್ಯೂ ನೋಡುವಂತರಾಗಿರಿ, ಕೊನೆವರೆಗೂ ನೋಡುವಂತರಾಗಿರಿ. ದೇವರು ಇನ್ನೂ ಹೆಚ್ಚಾಗಿ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡುವಂಥ ದೇವ್ರ ಪ್ರಿಯರೇ. ಮತ್ತು ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಆಮೇನ್. God bless you.